ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ರಾಜಕೀಯ ಪಕ್ಷಗಳು ಅಧಿಕಾರಕ್ಕೇರಲು ತನ್ನ ಪ್ರಣಾಳಿಕೆಗಳಲ್ಲಿ welfare schemeಗಳನ್ನ ಜನತೆಯ ಮುಂದಿಟ್ಟು ಅವರಿಂದ ಮತಗಳನ್ನ ಪಡೆಯುವುದು ಹಿಂದಿನಿಂದಲೂ ರೂಢಿಯಲ್ಲಿರುವ ಪದ್ಧತಿ. ಈ welfare ಯೋಜನೆಗಳು ಅನೇಕ ಬಾರಿ ಸರ್ಕಾರಕ್ಕೆ ಹೊರೆಯಾದರೂ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರ ಜೀವನಕ್ಕೆ ವರದಾನವಾಗಿರುವುದು ಸುಳ್ಳಲ್ಲ. ಆದರೆ ಇತ್ತೀಚೆಗೆ ಜನತೆಯನ್ನ ಸೆಳೆಯಲು ರಾಜಕೀಯ ಪಕ್ಷಗಳು ಅವೈಜ್ಞಾನಿಕವಾಗಿ ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಇದು ರಾಜಕೀಯ ಪಕ್ಷಗಳಿಗೆ ಅಲ್ಪಾವಧಿಯಲ್ಲಿ ಲಾಭ ತರಬಹುದು, ಆದರೆ ಸರ್ಕಾರದ ಬೊಕ್ಕಸಕ್ಕೆ ದೀರ್ಘಾವಧಿಯಲ್ಲಿ ಕೊಡುವ ಹೊಡೆತ ಅಷ್ಟಿಷ್ಟಲ್ಲ. ಈ ಉಚಿತ ಯೋಜನೆಗಳನ್ನು ಹಿಂದಿನಿಂದಲೂ ಅನೇಕ ರಾಜಕೀಯ ಪಕ್ಷಗಳು ಘೋಷಣೆ ಮಾಡುತ್ತಾ ಬಂದಿರುತ್ತದೆ. ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷವು ದೊಡ್ಡ ಮಟ್ಟದಲ್ಲಿ ಈ ಉಚಿತ ಗ್ಯಾರಂಟಿ ಸ್ಕೀಮ್ಗಳನ್ನ ಹಿಮಾಚಲ ಪ್ರದೇಶ ಮತ್ತು ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಘೋಷಣೆ ಮಾಡಿ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದ್ದು ನಮಗೆಲ್ಲ ತಿಳಿದಿದೆ. ಉಚಿತ ಭಾಗ್ಯಗಳನ್ನ ಘೋಷಣೆ ಮಾಡಿದ ಕಾರಣದಿಂದಾಗಿಯೇ ಎರಡು ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಏರಿದ ಕಾಂಗ್ರೆಸ್ ಪಕ್ಷವು ಈ ಯೋಜನೆಗಳು ಸರ್ಕಾರದ ಬೊಕ್ಕಸಕ್ಕೆ ಹೊಡೆತ ಕೊಡುತ್ತದೆ ಎಂದು ಗೊತ್ತಿದ್ದರೂ ಜಾರಿ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿಗೆ ಒಳಗಾಯಿತು. ಅದರಲ್ಲೂ ಹಿಮಾಚಲ ಪ್ರದೇಶವಂತೂ ಈ ಉಚಿತ ಗ್ಯಾರಂಟಿಗಳ ಹೊಡೆತಕ್ಕೆ ಹೇಗೆ ಸಿಲುಕಿದೆ ಅಂದ್ರೆ, ಜನರು ಉಪಯೋಗಿಸುವ ಶೌಚಾಲಯದ ಮೇಲೂ ತೆರಿಗೆ ಹಾಕುವುದಕ್ಕೆ ಮುಂದಾಯಿತು. ತೀವ್ರ ಟೀಕೆಗೆ ಗುರಿಯಾದ ಕಾರಣ ಆ ಆದೇಶವನ್ನ ವಾಪಸ್ ಪಡೆಯಿತು. ಅಷ್ಟಕ್ಕೂ ಆ ಆದೇಶದಲ್ಲಿ ಏನಿತ್ತು ಅಂದ್ರೆ, ಸರ್ಕಾರದಿಂದ ನೀರು ಒಳಚರಂಡಿ ಸಂಪರ್ಕ ಪಡೆದಿದ್ದರೆ ಮಾಸಿಕ ಬಿಲ್ ಒಳಚರಂಡಿ ಶುಲ್ಕ ಪಾವತಿಸಬೇಕು. ಒಂದು ವೇಳೆ ಒಳಚರಂಡಿ ಸಂಪರ್ಕ ಮಾತ್ರ ಪಡೆದಿದ್ದರೆ ಆ ಮನೆ ಅಥವಾ ಕಚೇರಿಯಲ್ಲಿರುವ ಪ್ರತಿ ಟಾಯ್ಲೆಟ್ಗೆ ಸೀಟಿಗೆ ರೂಪಾಯಿ ಇಪ್ಪತ್ತೈದನ್ನ ಹೆಚ್ಚುವರಿಯಾಗಿ ಪಾವತಿಸಬೇಕು. ಇದು ವಿಪಕ್ಷಗಳ ತೀವ್ರ ಟೀಕೆಗೆ ಗುರಿಯಾದ ನಂತರ ಆ ಆದೇಶವನ್ನ ವಾಪಸ್ ಪಡೆಯಲಾಯಿತು. ಆದ್ರೆ ಈ ರೀತಿಯ ತೆರಿಗೆ ವಿಧಿಸುವುದಕ್ಕೆ ಮೂಲ ಕಾರಣ ಯಾವುದು ಅಂತ ಕೇಳಿದ್ರೆ, ಸರ್ಕಾರವು ಜಾರಿಗೊಳಿಸಿದ ಅವೈಜ್ಞಾನಿಕ ಉಚಿತ ಗ್ಯಾರಂಟಿ ಸ್ಕೀಮ್. ಈ ಉಚಿತ ಗ್ಯಾರಂಟಿ ಸ್ಕೀಮ್ಗಳನ್ನ ಜಾರಿಗೊಳಿಸಲು ಹಿಮಾಚಲ ಪ್ರದೇಶ ಸರ್ಕಾರವು ಈಗಾಗಲೇ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿಕೊಂಡಿದೆ. ಇನ್ನು ಕರ್ನಾಟಕವೂ ಇದಕ್ಕೆ ಹೊರತಾಗಿಲ್ಲ. ಗ್ಯಾರಂಟಿ ಯೋಜನೆಗಳಿಗಾಗಿ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಮೀಸಲಿಟ್ಟಿದ್ದ ಫಂಡ್ನ ಬಳಸಿಕೊಂಡಿದೆ. ಮದ್ಯದ ಮೇಲೆ ತೆರಿಗೆ ಜಾಸ್ತಿ ಮಾಡಿದೆ, ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆಯನ್ನು ಏರಿಕೆ ಮಾಡಿದೆ, ಸ್ಟ್ಯಾಂಪ್ ಪೇಪರ್ ಮೇಲಿನ ಡ್ಯೂಟಿಯನ್ನ ಎರಡು ಪಟ್ಟು ಹೆಚ್ಚಿಸಿದೆ. ಹೀಗೆ ಒಂದು ಕಡೆಯಲ್ಲಿ ಜನತೆಗೆ ಗ್ಯಾರಂಟಿ ಭಾಗ್ಯಗಳನ್ನ ಕೊಡುತ್ತೇವೆ ಎಂದು ಹೇಳುತ್ತಾ ಇನ್ನೊಂದು ಕಡೆಯಲ್ಲಿ ಅದೇ ಜನರಿಗೆ ತೆರಿಗೆಯ ಮೂಲಕ ಕಿತ್ತುಕೊಳ್ಳುತ್ತಿದೆ. ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಉಚಿತ ಯೋಜನೆಗಳನ್ನ ಕೊಟ್ಟು ಅವರ ಜೀವನಕ್ಕೆ ಆಧಾರವಾಗುವುದನ್ನ ಯಾರೂ ವಿರೋಧಿಸಲ್ಲ. ಆದರೆ ಓಟಿಗಾಗಿ, ಅಧಿಕಾರಕ್ಕೆ ಏರುವುದಕ್ಕಾಗಿ ಅನರ್ಹರಿಗೂ ಉಚಿತ ಭಾಗ್ಯಗಳನ್ನ ಘೋಷಣೆ ಮಾಡುವುದನ್ನ ವಿರೋಧಿಸಲೇಬೇಕು. ಯಾಕೆಂದರೆ ಇದು ರಾಜಕೀಯ ಪಕ್ಷಗಳಿಗೆ ಅಲ್ಪಾವಧಿಯಲ್ಲಿ ಲಾಭ ತಂದುಕೊಡಬಹುದು, ಆದರೆ ದೀರ್ಘಾವಧಿಯಲ್ಲಿ ಬೊಕ್ಕಸಕ್ಕೆ ತುಂಬಾ ನಷ್ಟವನ್ನ ಉಂಟು ಮಾಡುತ್ತದೆ ಮತ್ತು ಆ ನಷ್ಟವನ್ನ ಭರಿಸಬೇಕಿರುವುದು ನಾವೇ ಹೊರತು ಗ್ಯಾರಂಟಿ ಘೋಷಣೆಗಳನ್ನ ಮಾಡಿದ ರಾಜಕಾರಣಿಗಳಲ್ಲ ಎಂಬುದನ್ನ ಜನರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.